ಇಲ್ಲ. ಓ, ಇನ್ನು ನಡೀತಿದೆ. ಜಾನು.
ಹೆಂಗಿತ್ತು?
ಹಾಯ್, ನಮಸ್ಕಾರ, welcome back to my YouTube channel. ನಿನ್ನೆ ವಿಡಿಯೋ ಡೇ ಒನ್ ನೋಡಿದ್ರಿ, ಇವತ್ತಿನ ವಿಡಿಯೋ day two ನೋಡ್ತಿದ್ದೀರಾ. Please watch full video and subscribe my channel. Thank you.
ಈ ವಿಡಿಯೋ ಬಂದು ಅಜ್ಜಿ ಮನೇಲೆ ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವಿಡಿಯೋ ನೀವೆಲ್ಲರೂ ನೋಡಿರೋ ಹಾಗೆ ತಾತಂಗೆ ಎಡೆ ಇಟ್ಟಿದ್ದ ವಿಡಿಯೋ ಎಲ್ಲ ನೀವು ನೋಡಿದ್ರಿ. ಈ ವಿಡಿಯೋ ಬಂದು ಅದ್ರ ನೆಕ್ಸ್ಟ್ ಡೇ ವಿಡಿಯೋ. ಈ ವಿಡಿಯೋ ಸ್ವಲ್ಪ ಅಪ್ಲೋಡ್ ಮಾಡೋದು ನಾನೊಂದು ಸ್ವಲ್ಪ ಲೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಂಗೆ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ. ಅಂದರೆ ಬೇಗ ಬೇಗ ಹಿಂದೆ ಹಿಂದೆನೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕಾಗಿ ಇದು ಲೇಟಾಗಿ ವಿಡಿಯೋ ಬರ್ತಾ ಇದೆ. ಈ ವಿಡಿಯೋ ನೀವೇ ನೋಡ್ತಿರೋ ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಲಕ್ಷ್ಮೀದೇವಿ ದೇವಸ್ಥಾನ. ನಮ್ಮ ಅಜ್ಜಿ ಮನೆ ಹಿಂದೆನೆ ಈ ದೇವಸ್ಥಾನ ಇದೆ. ಇಲ್ಲಿಗೂ ಸಹ ಮಡ್ಲಕ್ಕಿ, ಸೀರೆ, ಬಳೆ ಕೊಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ಪೂಜೆ ಮಾಡ್ಸೋಣ ಅಂತ ಹೇಳಿ ಫ್ಯಾಮಿಲಿ ಎಲ್ಲ ಬಂದ್ವಿ.
ಜಾನು.
ಇಲ್ಲ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ತಿಂದು ಹಾಗೆ ಒಂದು ರೌಂಡ್ ತೋಟಕ್ಕೆ ಹೋಗ್ಬರೋಣ ಅಂತ ಹೇಳಿ ಹೊರಟ್ವಿ. ಮಾಮನು ಟ್ಯಾಕ್ಟ್ರಿ ತೆಗೆದ್ರು, ಟ್ಯಾಕ್ಟ್ರಿಲೇ ಹೋಗೋಣ ಅಂತೆಲ್ಲ ಹೋಗ್ತಾ ಇದ್ದೀವಿ. ಈ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಮುಂದೆ ನೀವು ನೋಡ್ತಾ ಹೋಗ್ತೀರಾ. ತೋಟದ ಹತ್ರ ಬಂದಮೇಲೆ ಇಲ್ಲೊಂದು ಸ್ಮಾಲ್ ಗೇಮ್ ಸ್ಟಾರ್ಟ್ ಆಯಿತು. ಸೊ ಎಲ್ಲ ಎಂಜಾಯ್ ಮಾಡ್ಕೊಂಡು ಗೇಮ್ ಆಡ್ತಾ ಹಾಗೆ ನೆಕ್ಸ್ಟು ತೋಟದಲ್ಲಿರೋ ಕಾಯೆಲ್ಲ ಎತ್ ಎತ್ಕೊಂಡು ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಕೆಲಸ ಮಾಡ್ದಿಲ್ದವರೆಲ್ಲ, ಮನೆ ಕೆಲಸ ಮಾಡ್ದಿದ್ದವರೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನನ್ನ ತಂಗಿ ವಿಡಿಯೋ ಮಾಡ್ತಾ ಇರೋದು. ಅವಳು ತೋಟದಲ್ಲಿ ಹೇಗಿದೆ ಎಕ್ಸ್ಪೀರಿಯನ್ಸು, ಟ್ಯಾಕ್ಟ್ರಿಲಿ ಬಂದಿದ್ದ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳ್ತಾ ಇದ್ಲು. ನಾವು ಅದಕ್ಕೆಲ್ಲ ಆನ್ಸರ್ ಮಾಡ್ತಾ ಇದ್ವಿ. ಈ ವಿಡಿಯೋಸ್ ಎಲ್ಲ ಮಾಡ್ತಿರೋದು ಎಲ್ಲ ನಮ್ಮ ತಂಗಿರೇ.
ಸೂಪರ್. ಓಕೆ ಗೈಸ್, ಅದನ್ನ ಕೊಡವ ಸಾಕೋತಾರಲ್ಲ, ಆ ಥರ ಹಾಕೊಳಕ್ ಹೋಯ್ತು ಗೈಸ್. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ತೆಗ್ದು ಬಿಡ್ತು
ಓನಮ್ಮ ಓನಮ್ಮ ಓನಮ್ಮ.
ಅಲ್ವಾ ಅಕ್ಕ? ಇವರಿಬ್ರು ಕ್ಯಾಮ್ರಾ.
ಪಪ್ಪ is hard work ಹಂಗ. ಅಭಿ ಅಭಿಮಮ್ಮನೂ ಹಾರ್ಡ್ ವರ್ಕ್ ಮಾಡ್ತೈತೆ ಇವತ್ತು. ಇನ್ಯಾರ್ಯಾರು ತಾತನೂ ಹಾರ್ಡ್ ವರ್ಕ್ ಮಾಡ್ತೈತೆ.
ಇವ್ರಂತೂ ಏನೂ ಮಾಡ್ತಿಲ್ಲ ಗೈಸ್, ಇವ್ರು ಏನೂ ಮಾಡ್ತಿಲ್ಲ.
ನಾನು ನನ್ನ ಜೊತೆ ನನ್ನ ಮಗಳಿದ್ದಾಳೆ.
ನಾವ್ ಎತ್ಕೋತೀವಿ ಅಂದ್ರೆ ಏನೂ ಮಾಡ್ತಾ ಇಲ್ಲ ಗೈಸ್.
ಸೊ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಮಾಡ್ತೀವಿ ಮಾಡ್ತೀವಿ ನಾವು ಮಾಡೋ ಟೈಮಲ್ಲಿ ಮಾಡ್ತೀವಿ.
ಮಾಡ್ತಿಲ್ಲ ಗೈಸ್, ಇಲ್ಲ ಗೈಸ್, ಮಾಡ್ತಿಲ್ಲ.
ಇವತ್ತು ನಮ್ಮ ಜಾನು ಇದ್ದಾಳೆ. ನಮ್ಮ ಜಾನು ಯಾರ ಹತ್ರನೂ ಹೋಗ್ತಿಲ್ಲ.
ಇಲ್ಲ ಗೈಸ್, ಏನೂ ಮಾಡ್ತಿಲ್ಲ.
ಇಲ್ಲಿ ನಾವು ಚಿಕ್ಕಪ್ಪ ಹೇಳಿದ್ರು ಅಂತ ಹೇಳಿ ನಾವು ಮುಟ್ಟಿದ್ರೆ ಮುನಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂತ ಇದ್ದೀವಿ. ಯಾಕೆ ಬಿಡಿಸ್ಕೊಂತ ಇದ್ದೀವಿ, ಇದರಿಂದ ಏನು ಉಪಯೋಗ ಅಂತ ಹೇಳಿ ನೆಕ್ಸ್ಟ್ ನಮ್ಮ ಚಿಕ್ಕಪ್ಪನೇ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ.
ಬಿಡಿಸೋವಾಗಂತೂ ಸಿಕ್ಕಾಪಟ್ಟೆ ಮುಳ್ಳಿತ್ತು, ಮುಟ್ಟಿದ್ರೆ ಮುಟ್ಟಿದ್ರೆ ಸಾಕು ಎಲ್ಲ ಮುರುಗೋಗ್ತಿತ್ತು.
ನಾನು ಸೇಫ್ ಸೈಡ್ ಎಲ್ಲ ಶೂ ಬೇರೆ ಹಾಕೊಂಡಿದ್ದೀನಿ.
ಆದ್ರೂ ಬಿಡಿಸ್ತಾ ಇದ್ವಿ.
ಇದು ಮುಟ್ಟಿದ್ರೆ ಮುನಿ ಸೊಪ್ಪು ಅಂತ ಹೇಳಿ ಎಲ್ಲ ಹಳ್ಳಿಗಳಲ್ಲಿ ಹೊಲದಲ್ಲಿ ಜಮೀನಲ್ಲಿ ಸಿಗ್ತತೆ. ಇದನ್ನ ಏನಿಲ್ಲ, ತಗೊಂಡೋಗಿ ಈ ಟೀ ಟೀ ಸೊಪ್ಪು ಹಾಕಿ ಟೀ ಕುಡಿತೀವಲ್ಲ, ಹಂಗೆ ಇದ್ರ ಹಾಕೊಂಡು ಬೇಯಿಸ್ಕೊಂಡು ಇಲ್ಲಿ ಬೆಲ್ಲ ಹಾಕೊಂಡು ಅಥವಾ ಸಕ್ಕರೆ ಸಕ್ಕರೆ ಉಪ್ಪು ಏನು ಹಾಕೊಂಡು ಕುಡಿಬೋದು, ಅವ್ರವ್ರ ಇಷ್ಟವಾಗಿ. ಇದರಲ್ಲಿ ಬಿ ಪಿ ಶುಗರು ಯಾವುದೇ ಕಾಯಿಲೆಗಳಿದ್ರೂ ಇದು ಮಾಯ ಆಗ್ತತೆ, ಹುಷಾರಾಗ್ತತೆ. ಇದು ಒಂದು ಆಯುರ್ವೇದಿಕ್ ಗಿಡ
ಗಿಡ.
ಆತಾ.
ಇಳಿಸು ಅವ್ರನ್ನ.
ತೋಟಕ್ಕೆ ಅಂತ ಹೋದ್ಮೇಲೆ ಎಳ್ನೀರಂತೂ ಮಿಸ್ ಮಾಡ್ಕೊಳಕ್ಕಾಗಲ್ಲ. ಹಾಗೆ ಮಾಮ ಎಲ್ಲರಿಗೂ ಒಂದೊಂದು ಎಳ್ನೀರು ಕಿತ್ಕೊಟ್ರು, ಎಲ್ಲ ಎಳ್ನೀರು ಕುಡಿದ್ವಿ. ಎಳ್ನೀರು ಕುಡಿದು ಅಲ್ಲಿ ಒಂದು ಕಾಂಪಿಟೇಷನ್ ಶುರು ಆಯಿತು, ಯಾರು ಹೆಚ್ಚಿಗೆ ಎಳ್ನೀರು ಕುಡಿತಾರೆ ಅಂತೇಳಿ. ಇಲ್ಲಿ ನಮ್ಮ ಅಣ್ಣ ತೋಟದಲ್ಲಿ ಮಾಡಿದ ಕೆಲಸದ ಎಕ್ಸ್ಪೀರಿಯನ್ಸ್ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ಎಷ್ಟು ತುಂಬ ದಿನದಾದ್ಮೇಲೆ ಈ ಥರ ಅವ್ರ ತೋಟದಲ್ಲಿ ಕೆಲಸ ಮಾಡಿದ್ದು, ಹಾರ್ಡ್ ವರ್ಕ್ ಮಾಡಿದ್ದು, ಈಗ ಅವ್ರ ಬಾಯಲ್ಲೇ ಏನು ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ಗೈಸ್, ಫುಲ್ ಬೆವರು ಕುದೀತಾ ತುಂಬಾ ಹಾರ್ಡ್.
ಹೌದು, ಇವತ್ತು ತುಂಬ ಕಾಯಿಗಳನ್ನ ಎತ್ತಾಕಿದ್ವಿ. ತುಂಬ ದಿನ ಆದಮೇಲೆ ಊರಿಗೆ ಬಂದಮೇಲೆ ಈ ಈ ಥರ ಕೆಲಸ ಮಾಡ್ತಾ ಇರೋದು ಖುಷಿ ಅನ್ನಿಸ್ತಿದೆ.
ಹೊಸ ಎಕ್ಸ್ ಹೊಸ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮ್.
ಹೊಸ ಎಕ್ಸ್ಪೀರಿಯನ್ಸ್.
ಹೌದು.
ಫಸ್ಟ್ ಟೈಮ್ ಅಲ್ಲ, ಚಿಕ್ಕವರಿದ್ದಾಗ ತುಂಬ ಸಲ ಮಾಡಿದ್ದೀವಿ. ಈಗ ಫಸ್ಟ್ ಟೈಮ್ ತುಂಬ ವರ್ಷ ಆದಮೇಲೆ.
ಓಕೆ
ಅದಕ್ಕೆ ಸ್ವೆಟ್ ಬೇರೆ ಆಗಿದ್ದೀವಿ.
ಓಕೆ
ಜಿಮ್ಮಲ್ಲಿ ಎಷ್ಟು ವರ್ಕೌಟ್ ಮಾಡಿದ್ರು ಇಷ್ಟೊಂದು ಸ್ವೆಟ್ ಬರ್ತಿರ್ಲಿಲ್ಲ.
Gym is difference.
ಕನ್ನಡದಲ್ಲೇ ಮಾತಾಡಿ.
ಈಗ ನಾವೊಂದು ರೀಲ್ಸ್ ಮಾಡೋಣ ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಅದು ಕೊನೆಗೂ ರೀಲ್ಸ್ ಚೆನ್ನಾಗಿ ಬರಲಿಲ್ಲ, ಫ್ಲಾಪ್ ಆಗೋಯ್ತು. ಪ್ರಾಕ್ಟೀಸ್ ಮಾತ್ರ ಮಾತ್ರ ಚೆನ್ನಾಗಿ ಮಾಡಿದ್ವಿ. ಒಂಥರ ಫನ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಈ ಸತಿ ನಾವು ಕೋಡಿಹಳ್ಳಿಗೆ ಹೋಗಿದ್ದು, ಅಜ್ಜಿ ಊರಿಗೆ ಹೋಗಿದ್ದು, cousins ಅಂತೂ ಸೇರ್ಕೊಂಡ್ರೆ ನಾವು ಸಿಕ್ಕಾಪಟ್ಟೆ ಫನ್ ಮಾಡ್ತೀವಿ. ನೆಕ್ಸ್ಟ್ ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಕಾಯೆಲ್ಲ ಏರ್ಕೊಂಡು ಮನೆ ಕಡೆ ಅದೇ ಟ್ಯಾಕ್ಟ್ರಿ ಮೇಲೆ ಹೋದ್ವಿ. ಕಾರ್ ಮೇಲೆ ಕುತ್ಕೊಂಡು ಫುಲ್ ಎಲ್ಲ ಕೂಗಾಡ್ಕೊಂಡು ಒಂಥರ ಚೆನ್ನಾಗಿರುತ್ತೆ. cousins ಎಲ್ಲ ಜೊತೆ ಸೇರಿದ್ರಂತೂ ನಾವು ಹೀಗೆ ಆಡೋದು ಫನ್ ಫನ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.